ಮಾನ್ಯ ರಾಹುಲ್ ಗಾಂಧಿಯವರು ಮಣಿಪುರದಿಂದ ಜೋಡೋ ಯಾತ್ರೆಯನ್ನು ಆಚರಿಸ್ಕೊಂಡಿದ್ದಾರೆ. ಅವರು ಒಳ್ಳೆ ದಿನ, ಒಳ್ಳೆ ಇದನ್ನು ಟೈಮು ಗಳಿಗೆಯನ್ನು ಆಚರಿಸ್ಕೊಂಡು ಅವರು ಮುಂದಿನ ಕಾಂಗ್ರೆಸ್ ಕಾರ್ಯಕರ್ತ ಜೋಡೋ ಯಾತ್ರೆಯನ್ನು ಆ, ಮಾಡ್ಬೇಕಂತ ಅವರು ಮುಂದುವರ್ಸ್ಕೊಂಡ್ ಬರ್ತಾ ಇದ್ದಾರೆ. ನಾನು ಅವರು ನೋಡಿ ಇವತ್ತು ಮುಳಬಾಗಿಲು ಕ್ಷೇತ್ರದ ಕರ್ನಾಟಕದ ದೇವಮೂಲೆ ಆದಂತ ಕುಡುಮಲೆ ಗಣಪತಿಯ ಆಶೀರ್ವಾದ ಪಡೆದು ಇಲ್ಲಿ ವಿಜಯೋತ್ಸವ ಹೋಮವನ್ನು ಮಾಡಿಸಿ ಇಲ್ಲಿ ಮುಂದಿನ ಲೋಕಸಭಾ ಸ್ಪರ್ಧೆಗೆ ಯಾರು ಬೇಕಾದರೂ ನಿಲ್ಬೋದು. ನಮ್ಮ ರಿಸರ್ವೇಶನ್ ಕಾನ್ಸ್ಟಿಟ್ಯೂನ್ಸಿ ಆದಂತ ಆ, ಮುಳಬಾಗಿಲು ಕ್ಷೇತ್ರಕ್ಕೆ, ಈ ಕೋಲಾರ ಡಿಸ್ಟಿಕ್ಗೆ ಲೋಕಸಭಾ ಸ್ಪರ್ಧೆ ಯಾರು ಸ್ಪರ್ಧಿಸ್ತಾರೋ ಅವ್ರು ಜಯವಾಗಲಿ ಅಂತ ನನ್ನ ಕೋರಿಕೆ ಮೇರೆಗೆ ಎಲ್ಲಾರು ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರು, ಕೋಲಾರ ಜಿಲ್ಲೆಯ ಎಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರ ಅವರ ಮುಂದಿನ ಸ್ಥಳೀಯ ಸಂಸ್ಥೆಯ ಸ್ಥಳೀಯ ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಲೋಕಸಭೆ ಇರ್ಬೋದು, ಎಲ್ಲಾ ಕ್ಷೇತ್ರ, ಎಲ್ಲ ಲೋಕ ಕೋಲಾರ ಜಿಲ್ಲಾ ಪಂಚಾಯತಿ, ಕೋಲಾರ ಜಿಲ್ಲೆಯ ಎಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರು ಜೈಬೇರಿ ಬಾರಿಸ್ಲಿ ಅಂತ ನಾನು ಇವತ್ತು ವಿಜಯೋತ್ಸವ ಹಮ್ಮಿಕೊಂಡು ಹತ್ತು ವರ್ಷಗಳ ಕಾಲದಿಂದ ಕೋಲಾರ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡಿಕೊಂಡು ಇದೇ ಜಾಗದಲ್ಲಿ ಇದ್ದೀನಿ. ಅದಕ್ಕೆ ಬೆಂಗಳೂರಿಂದ ಬಂದು ಇಲ್ಲಿ ವಿಜಯೋತ್ಸವ ಹೋಮ ವರ್ಷ ವರ್ಷ ಮಾಡಿಸ್ಬೇಕು ಅಂತ ನಾನು ಹಮ್ಮಿಕೊಂಡು ಈ ಕ್ಷೇತ್ರದಲ್ಲಿ ಕಾರ್ಯಕರ್ತರನ್ನು ಕರೆದು ಕಾಂಗ್ರೆಸ್ ಜೈಬೇರಿ ಬಾರಿಸ್ಲಿ, ಲೋಕಸಭಾ ಕ್ಷೇತ್ರದಲ್ಲಿ ಯಾರು ಬೇಕಾದ್ರೂ ನಿಲ್ಲಿ, ಆ ಜೈಬೇರಿ ಬಾರಿಸ್ಲಿ ಅಂತ ಈ ಕುಡುಮಲೆಯ ಗಣಪತಿಯ ಆಶೀರ್ವಾದ ಪಡೆದು ಎಲ್ಲರಿಗೂ ಕೋಲಾರ ಜಿಲ್ಲೆಯ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ ನಾನು ನಮಸ್ಕರಿಸುತ್ತಾ ಎಲ್ಲರಿಗೂ ಒಳ್ಳೇದಾಗಲಿ.
ನೀವೇನಾದ್ರೂ ಆಕಾಂಕ್ಷೆ?
ನಾವೇನು ಆಕಾಂಕ್ಷೆ ಇಲ್ಲ, ಲೋಕಸಭಾ ಕ್ಷೇತ್ರದ ಆಕಾಂಕ್ಷೆ ಇಲ್ಲ. ಮುಂದೆ ಏನು ದೇವರು ನಮ್ಗೆ ಆಶೀರ್ವಾದ, ಕುಡುಮಲ ಗಣಪತಿ ಆಶೀರ್ವಾದ ಏನ್ ಕೊಡ್ತಾನೋ ಮುಂದೆ ಅವರು ಆಶೀರ್ವಾದ ಏನ್ ಮಾಡ್ತಾರೋ ಅದಕ್ಕೆ ನಾನು ಬದ್ನಾಗೆ.
ರಾಜ್ಯದಲ್ಲಿ ಮತ್ತು ಕೇಂದ್ರದಲ್ಲಿ ಒಳ್ಳೆ ಇದಾಗಿದೆ. ಅದೇ ರೀತಿ ನಿಮ್ಗೇನಾದ್ರೂ ಒಂದು ಪಕ್ಷದ ಜವಾಬ್ದಾರಿ ಕೊಟ್ರೆ?
ಪಕ್ಷದ ಜವಾಬ್ದಾರಿ ಕೊಟ್ರೆ ನಾನು ಮುಂದುವರ್ಸೋಕೆ ರೆಡಿ ಇದ್ದೀನಿ.
ಸರ್, ಇದು ಇವತ್ತು ವಿಶೇಷ ಹೋಮ ಮಾಡ್ಸಕ್ಕೆ ನಿಮ್ಗೆ ಯಾರಾದರೂ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ?
ಯಾರು ಡೈರೆಕ್ಷನ್ ಕೊಟ್ಟಿಲ್ಲ. ಮಾನ್ಯ ರಾಹುಲ್ ಗಾಂಧಿ ಅವರು ಆ ಜೋಡೋ ಯಾತ್ರೆ ಸ್ಟಾರ್ಟ್ ಮಾಡಿರೋದಕ್ಕೆ ಅವ್ರಿಗೂ ಸಹ ಒಳ್ಳೇದಾಗ್ಲಿ, ರಾಜ್ಯಕ್ಕೆ ಒಳ್ಳೇದಾಗ್ಲಿ, ದೇಶಕ್ಕೆ ಒಳ್ಳೇದಾಗ್ಲಿ ಅಂತ ನಾನು ಇವತ್ತು ಒಳ್ಳೆ ದಿನ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಕೋಲಾರ ಜಿಲ್ಲೆಯ ಜನತೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ನಾನು ವಿಜಯೋತ್ಸವನ್ನ ಹೋಮ ಮಾಡಿಸಿ ಅವರಿಗೆ ನೆಕ್ಸ್ಟ್ ಕಾಂಗ್ರೆಸ್ ಇದರಲ್ಲಿ ಅವ್ರಿಗೆ ಜೈಬೇರಿ ಬಾರಲಿ ಅಂತೇಳಿ ನಾನು ವಿಜಯೋತ್ಸವ ಅವ್ರಿಗೆಲ್ಲ ಒಳ್ಳೇದು ಕೊಡ್ಲಿ, ಆರೋಗ್ಯ ಐಶ್ವರ್ಯ ಕೊಡ್ಲಿ ಅಂತ ನಾನು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಂಡಿದ್ದೀನಿ.
ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾ. ನಮೋ ನಮೋ ಗಣೇಶಾಯ ನಮಸ್ತೆ ಶಿವಸೂನವೇ ಮಯಾರಬ್ಧಂ ಇದಂ ಕರ್ಮ ನಿರ್ವಿಘ್ನಂ ಕುರು ಮೇ ಪ್ರಭು. ಶ್ರೀ ಗುರುಭ್ಯೋ ನಮಃ. ನಮ್ಮ ನಾಮಧೇಯ ವಿನಾಯಕ ದೀಕ್ಷಿತ್ ಅಂತ ಈ ಲಕ್ಷ್ಮೀ ಗಣಪತಿ ಕೂಟಾದ್ರಿ ಕ್ಷೇತ್ರ ಲಕ್ಷ್ಮೀ ಗಣಪತಿ ದೇವಸ್ಥಾನ ಅರ್ಚಕರು.
ಇವತ್ತಿನ ದಿನ ವಿಶೇಷವಾಗಿ ಗಣಪತಿಗೆ ಸಂಕ್ರಾಂತಿ ಹಬ್ಬದ ಪ್ರಾತಃ ಕಾಲ ಮಹಾ ಅಭಿಷೇಕ, ಏಕವಾರ ರುದ್ರಾಭಿಷೇಕ, ಇಷ್ಟು ಕಾರ್ಯಕ್ರಮ ನಡೆದ ವಿಶೇಷ ಪುಷ್ಪಾಲಂಕಾರದಲ್ಲಿ ಭಗವಂತ ಕಾಣಿಸ್ತಾ ಇದ್ದಾನೆ. ಇವತ್ತಿನ ದಿನ ವಿಶೇಷವಾಗಿ ಸೇವಾಕರ್ತರಾದಂತಹ ಮಂಜುನಾಥ್ ಅವರು, ಅವರ ಕುಟುಂಬಸ್ಥರು, ಅವರು ಬಂಧು ಮಿತ್ರ ವರ್ಗಸ್ಥರು ಅಷ್ಟು ಜನ ಇವತ್ತಿನ ದಿನ ವಿಶೇಷವಾದಂಥ ವಿಜಯ ಗಣಪತಿ ಹೋಮ ಅಂತ ವಿಶೇಷವಾಗಿ ಮಾಡಿಸ್ತಾ ಇದ್ದಾರೆ. ಈ ಒಂದು ಹವನದಲ್ಲಿ ವಿಜಯ ಗಣಪತಿ ಸಮಸ್ತ ಕಾರ್ಯಗಳು, ಮನಸ್ಸಲ್ಲಿರ್ತಕ್ಕಂಥ ಮನೋಕಾಮ್ಯಗಳು ಅಷ್ಟೂನು ವಿಜಯ ಆಗಬೇಕು, ದಿಗ್ವಿಜಯ ಆಗಬೇಕು ಅಂತ ವಿಜಯ ಗಣಪತಿ ಹೋಮವನ್ನ ಮಾಡಿಸ್ತಾ ಇದ್ದಾರೆ. ಈ ಒಂದು ಹೋಮದಲ್ಲಿ ವಿಶೇಷವಾದಂತಹ ವಿಜಯ ಗಣಪತಿ ಮೂಲ ಮಂತ್ರ ಅಂತ ಒಂದು ಮಂತ್ರ ಬರುತ್ತೆ. ಆ ಮಂತ್ರ ರೂಪದಲ್ಲಿ ಹವನ ಗಣಪತಿ ಅಥರ್ವ ಶೀರ್ಷ ಅಂತ ಮಂತ್ರದಲ್ಲಿ ಮತ್ತೆ ಆ ಮೂಲ ಮಂತ್ರದಿಂದ ಹವನ ಮಾಡಿಸ್ತಾ ಇದ್ದಾರೆ. ಈ ಒಂದು ಹೋಮ ಸಂಪೂರ್ಣ ಫಲ ಸೇವಾಕರ್ತರಿಗೆ, ಅವರ ಕುಟುಂಬಸ್ಥರಿಗೆ, ಬಂಧು ಮಿತ್ರರಿಗೆ ಭಗವಂತ ಸಂಪೂರ್ಣವಾಗಿ ಗಣಪತಿ ಒಳ್ಳೇದು ಮಾಡಬೇಕು. ಅದೇ ರೀತಿ ಈ ಒಂದು ಕ್ಷೇತ್ರದಲ್ಲಿ ಎಲ್ಲಾ ರೀತಿಯ ಇರ್ತಕ್ಕಂಥ ಭಕ್ತ ಮಹಾಶಯರು ಆಗಮಿಸ್ತಾರೆ. ಪ್ರತಿಯೊಂದು ಕ್ಷೇತ್ರ, ಪ್ರತಿಯೊಂದು ಪಕ್ಷದವರು ಇಲ್ಲಿ ಭಗವಂತನ ಕೃಪೆಗೆ ಪಾತ್ರರಾಗ್ತಾರೆ. ಅವರವರ ಮನಸ್ಥಿತಿ, ಅವರವರ ಸಂಕಲ್ಪ ಭಗವಂತ ಧರ್ಮ ಕಾರ್ಯಗಳನ್ನ ನಡೆಸ್ಕೊಂತ ಇರ್ತಾರೆ. ಇದೇ ರೀತಿ ಸನಾತನ ಧರ್ಮ ಸಂಪೂರ್ಣವಾಗಿ ಅಭಿವೃದ್ಧಿ ಆಗಬೇಕು. ಅದೇ ರೀತಿ ಧರ್ಮ ಕಾರ್ಯಗಳು ಚೆನ್ನಾಗಿ ನಡೀಬೇಕು. ಲೋಕ ಕಲ್ಯಾಣಾರ್ಥವಾಗಿ ಎಲ್ಲಾದ ರೀತಿಯಲ್ಲೂ ಆ ಧರ್ಮ ಕಾರ್ಯವನ್ನ ನಡೀಬೇಕು. ಅದೇ ರೀತಿ ಇವತ್ತಿನ ದಿನ ಈ ವಿಶೇಷವಾದಂಥ ವಿಜಯ ಗಣಪತಿ ಹೋಮ, ಆ ಯಜಮಾನರು ಮಂಜುನಾಥ್ ಅಂತ ಅವರು ಅವ್ರ ಮನಸ್ಸಲ್ಲಿರ್ತಕ್ಕಂಥ ಸಂಕಲ್ಪ ನಿರ್ವಿಘ್ನವಾಗಿ ದಿಗ್ವಿಜಯ ಆಗಬೇಕು. ನಮಗೆ ನಮಗೊಂದು ಪರಿಪೂರ್ಣವಾದಂಥ ಒಂದು ಸಂಕಲ್ಪ ನಾವು ಇಟ್ಕೊಂಡಿದ್ದೇವೆ. ಆ ಸಂಕಲ್ಪವನ್ನ ಆ ಭಗವಂತ ನಿರ್ವಹಿಸಬೇಕು ಅಂತ ಪ್ರಾರ್ಥನೆ ಮಾಡಿ ಈ ಒಂದು ಯಾಗವನ್ನ ಮಾಡಿಸ್ತಾ ಇದ್ದಾರೆ. ಅದೇ ರೀತಿ ಈ ಒಂದು ಯಾಗವ ಮಾಡತಂತಹ ಆ ಸಂಪೂರ್ಣ ಫಲ ಆ ಭಗವಂತ ಅವರು ಯಜಮಾನರಿಗೆ ಕೊಡಬೇಕು ಅಂತ ವಿಶೇಷವಾಗಿ ನಾವು ಗಣಪತಿ ಹತ್ರ ಪ್ರಾರ್ಥನೆ ಮಾಡಿ ಈ ಒಂದು ಹವನ ಕಾರ್ಯಕ್ರಮಗಳೆಲ್ಲ ನಡೆಸ್ತಾ ಇದ್ದೇವೆ. ಅದೇ ರೀತಿ ಪ್ರತಿಯೊಬ್ಬ ಪ್ರತಿಯೊಬ್ಬ ಭಗವಂತನ ಹತ್ರ ಬರ್ತಕ್ಕಂಥ ಪ್ರತಿಯೊಬ್ಬ ಸೇವಾಕರ್ತರು, ಪ್ರತಿಯೊಬ್ಬ ಭಕ್ತ ಮಹಾಶಯರು ಎಲ್ಲರೂ ಆ ಭಗವಂತನ ಕೃಪೆಗೆ ಪಾತ್ರರಾಗಿ ಈ ಸನಾತನ ಧರ್ಮ, ಈ ಒಂದು ಹಿಂದೂ ಧರ್ಮವನ್ನ ಅಭಿವೃದ್ಧಿ ಮಾಡಲಿ. ಆ ಭಗವಂತ ಎಲ್ರಿಗೂ ಭಗವಂತ ಒಳ್ಳೇದು ಮಾಡ್ಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಹರಿ ಓಂ ಸ್ವಸ್ತಿ.